ಸ್ನೇಹಿತರೆ, ನಂದಾಸ್ ನಾಲೆಜ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಒಬ್ಬ ವ್ಯಕ್ತಿ ಸುಮಾರು ಐದು ಸಾವಿರ ವರ್ಷಗಳಿಂದ ಭೂಮಿ ಮೇಲೆ ಇದ್ದಾನಂದ್ರೆ ನೀವು ನಂಬ್ತೀರಾ? ಹಿಂದೂ ಪುರಾಣಗಳ ಪ್ರಕಾರ ಏಳು ಜನ ಚಿರಂಜೀವಿಗಳು ಸಾವಿರಾರು ವರ್ಷಗಳಿಂದ ಈ ಭೂಮಿ ಮೇಲೆ ಬದುಕ್ತಾ ಇದ್ದಾರೆ. ಆ ಏಳು ಜನ ಯಾರ್ಯಾರಂದ್ರೆ, ಒಂದು ಆಂಜನೇಯ, ಎರಡು ಪರಶುರಾಮ, ಮೂರು ವಿಭೀಷಣ, ನಾಲ್ಕು ಕೃಪಾಚಾರ್ಯ, ಐದು ಅಶ್ವತ್ಥಾಮ, ಆರು ವ್ಯಾಸ ಮಹರ್ಷಿಗಳು, ಏಳು ಮಹಾರಾಜ ಉಪಲಿ. ಈ ಏಳು ಜನದಲ್ಲಿ ಆರು ಜನ ಒಳ್ಳೆ ಕೆಲಸ ಮಾಡಿ ಧರ್ಮಕ್ಕೆ ಕಟ್ಟು ಬಿದ್ದು ಚಿರಂಜೀವಿಗಳಾಗ್ತಾರೆ. ಒಬ್ಬ ಅಶ್ವತ್ಥಾಮ ಮಾತ್ರ ಶಾಪದಿಂದ ಚಿರಂಜೀವಿ ಆಗ್ತಾನೆ. ಹಾಗಾದ್ರೆ ಅಶ್ವತ್ಥಾಮನಿಗೆ ಶಾಪ ಕೊಟ್ಟಿದ್ದು ಯಾರು? ಯಾಕೆ ಇಷ್ಟು ಕಠೋರವಾದ ಶಾಪ ಕೊಟ್ಟರು? ಕುರುಕ್ಷೇತ್ರ ಯುದ್ಧದಲ್ಲಿ ಅರ್ಜುನನ ಜೊತೆಯಲ್ಲಿ ವೀರಾವೇಶದಿಂದ ಹೋರಾಡಿದ ವೀರ ಅಶ್ವತ್ಥಾಮ ಇನ್ನೂ ಬದುಕಿದ್ದಾನ? ಒಂದು ವೇಳೆ ಬದುಕಿದ್ದರೆ ಈಗ ಎಲ್ಲಿದ್ದಾನೆ? ಅಶ್ವತ್ಥಾಮನನ್ನು ನೋಡಿದವರು ಏನ್ ಹೇಳ್ತಾರೆ? ಅಶ್ವತ್ಥಾಮ ಐದು ಸಾವಿರ ವರ್ಷಗಳಿಂದ ಸಾವಿಗೆ ಎದುರು ನೋಡ್ತಾ ಇರೋದು ಯಾಕೆ? ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಈ ವಿಡಿಯೋದಲ್ಲಿ ಕೊಡ್ತೀನಿ ಸ್ನೇಹಿತರೆ. ನೀವೇ ನನ್ನ ಚಾನಲ್ ಮೊದಲನೇ ಸಲ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ದ್ರೋಣಾಚಾರ್ಯರು ಯುಕ್ತ ವಯಸ್ಸಿನಲ್ಲಿರುವಾಗ ಸಕಲ ವಿದ್ಯೆಗಳು ಕಲಿಬೇಕೆಂದು ಅವರಿಗೆ ಆಸೆ ಆಗುತ್ತೆ. ಆಗ ಅವರು ಪರಶುರಾಮನ ಹತ್ತಿರ ಹೋಗಿ ಸಕಲ ವಿದ್ಯೆಗಳನ್ನು ಕಲಿತು ಅವುಗಳಲ್ಲಿ ಪ್ರವೀಣರಾಗ್ತಾರೆ. ಕೆಲವು ವರ್ಷಗಳ ನಂತರ ಕೃಪೆಯನ್ನು ಮದುವೆ ಆಗ್ತಾರೆ. ದ್ರೋಣಾಚಾರ್ಯರು ಮದುವೆಯಾದ ಸುಮಾರು ವರ್ಷಗಳ ಕಾಲ ಇವರಿಗೆ ಮಕ್ಕಳಿರೋದಿಲ್ಲ. ಒಂದು ದಿನ ಮರದ ಕೆಳಗಡೆ ಕುಳಿತಿರುವಾಗ ಒಂದು ಗಂಡು ಮಗು ಬೇಕು ಎಂಬ ಆಸೆ ಬಲವಾಗುತ್ತೆ ದ್ರೋಣಾಚಾರ್ಯರಿಗೆ. ಆಗ ಅವರು ಪರಮಶಿವನ ಕುರಿತು ಘೋರವಾದ ತಪಸ್ಸು ಮಾಡ್ತಾರೆ. ದ್ರೋಣಾಚಾರ್ಯರ ತಪಸ್ಸಿಗೆ ಮೆಚ್ಚಿದ ಪರಮಶಿವ ಒಂದು ಗಂಡು ಮಗುವನ್ನು ಪ್ರಸಾದಿಸುತ್ತಾನೆ. ಆ ಮಗುನೇ ಅಶ್ವತ್ಥಾಮ. ಅಶ್ವತ್ಥಾಮ ಶಿವನ ಅಂಶವಾಗಿ ಹಣೆಯ ಮೇಲೆ ಒಂದು ರತ್ನಮಣಿಯ ಜೊತೆಯಲ್ಲಿ ಹುಟ್ಟುತ್ತಾನೆ. ಆ ರತ್ನಮಣಿಗೆ ಯಾವ ಪ್ರಾಣಿಯನ್ನು ಬೇಕಾದರೂ ಕಂಟ್ರೋಲ್ ಮಾಡುವ ಶಕ್ತಿ ಇರುತ್ತೆ. ಅದೇ ಥರ ಹಸಿವಿನ ಬಯಕೆ ಆಗಲಿ ನೀರಿನ ದಾಹವಾಗಲಿ ಆಗೋದಿಲ್ಲ. ಅಶ್ವತ್ಥಾಮ ಹುಟ್ಟಿದಾಗ ಕುದುರೆ ಥರ ಶಬ್ದ ಮಾಡ್ತಾ ಇದ್ನಂತೆ. ಅದಕ್ಕೆ ದ್ರೋಣಾಚಾರ್ಯರು ಆ ಮಗುವಿಗೆ ಅಶ್ವತ್ಥಾಮ ಎಂದು ಹೆಸರಿಡ್ತಾರೆ. ಅಶ್ವತ್ಥಾಮ ಹುಟ್ಟಿದಾಗ ದ್ರೋಣಾಚಾರ್ಯರ ಮನೆಯಲ್ಲಿ ತುಂಬ ಬಡತನ ಇರೋದು. ಎಷ್ಟು ಬಡತನ ಇರೋದಂದರೆ ಅವರ ಮನೆಯಲ್ಲಿ ಅಕ್ಕಿಯನ್ನು ಪುಡಿ ಮಾಡಿ ಆ ಪುಡಿಯನ್ನು ನೀರಿನಲ್ಲಿ ಬೆರೆಸಿ ಅದನ್ನು ಅಶ್ವತ್ಥಾಮನಿಗೆ ಹಾಲು ಎಂದು ಕುಡಿಸೋರಂತೆ. ಅಷ್ಟು ಬಡತನ ಇರೋದು ದ್ರೋಣಾಚಾರ್ಯರ ಮನೆಯಲ್ಲಿ. ಮಗನಿಗೆ ಹೇಗಾದರೂ ಮಾಡಿ ಹಸುವಿನ ಹಾಲು ಕುಡಿಸಬೇಕೆಂದು ದ್ರೋಣಾಚಾರ್ಯರು ಒಂದು ಹಸುವನ್ನು ದಾನವಾಗಿ ಪಡೆಯಲು ತುಂಬ ಜನನ ಕೇಳ್ತಾರೆ. ಆದರೆ ಯಾರೂ ಸಹ ದ್ರೋಣಾಚಾರ್ಯರಿಗೆ ದಾನವಾಗಿ ಹಸುವನ್ನು ಕೊಡಲು ಮುಂದೆ ಬರೋದಿಲ್ಲ. ಆಗ ದ್ರೋಣಾಚಾರ್ಯರು ತನ್ನ ಬಾಲ್ಯದ ಗೆಳೆಯಾದ ದ್ರುಪದ ಹತ್ರ ಹೋಗ್ತಾರೆ. ದ್ರುಪದ ಪಾಂಚಾಲಿ ರಾಜ್ಯಕ್ಕೆ ರಾಜ ಆಗಿರ್ತಾನೆ. ದ್ರೋಣಾಚಾರ್ಯರು ದ್ರುಪದ ಹತ್ತಿರ ಬಂದು ಒಂದು ಹಸುವನ್ನು ದಾನವಾಗಿ ಕೇಳ್ತಾರೆ. ಹಸುವನ್ನು ಕೊಡಲು ನಿರಾಕರಿಸಿದ ದ್ರುಪದ ದ್ರೋಣಾಚಾರ್ಯರನ್ನು ತನ್ನ ಬಾಲ್ಯದ ಗೆಳೆಯ ಎಂದು ಸಹ ನೋಡದೆ ಅವಮಾನ ಮಾಡಿ ಅರಮನೆಯಿಂದ ಆಚೆ ಕಳಿಸ್ತಾನೆ. ಆಗ ಅಲ್ಲೇ ಇದ್ದ ಕೃಪಾಚಾರ್ಯರು ದ್ರೋಣಾಚಾರ್ಯರ ಪ್ರತಿಭೆಯನ್ನು ಗುರುತಿಸಿ ಅವರನ್ನು ಹಸ್ತಿನಾಪುರಕ್ಕೆ ಬರುವಂತೆ ಕೇಳ್ತಾರೆ. ದ್ರೋಣಾಚಾರ್ಯರು ಕುಟುಂಬ ಸಮೇತವಾಗಿ ಹಸ್ತಿನಾಪುರಕ್ಕೆ ಹೋಗ್ತಾರೆ. ಅಲ್ಲಿಂದ ಪಾಂಡವರಿಗೂ ಕೌರವರಿಗೂ ದ್ರೋಣಾಚಾರ್ಯರು ರಾಜಗುರು ಆಗ್ತಾರೆ. ದ್ರೋಣಾಚಾರ್ಯರು ಪರಶುರಾಮನ ಹತ್ತಿರ ಕಲಿತ ಎಲ್ಲ ವಿದ್ಯೆಗಳನ್ನು ಪಾಂಡವರಿಗೂ ಮತ್ತು ಕೌರವರಿಗೂ ಕಲಿಸಿಕೊಡ್ತಾರೆ. ಪಾಂಡವರು ಮತ್ತು ಕೌರವರು ಎಲ್ಲ ವಿದ್ಯೆಗಳಲ್ಲಿ ಅಷ್ಟು ದೊಡ್ಡ ಮಹಾವೀರರಾಗಲು ದ್ರೋಣಾಚಾರ್ಯರೇ ಕಾರಣ. ಇವರ ಜೊತೆಯಲ್ಲಿ ಅಶ್ವತ್ಥಾಮ ಸಹ ಎಲ್ಲ ವಿದ್ಯೆಗಳನ್ನು ಕಲಿತಾನೆ. ನಂತರ ಕೌರವರು ಪಾಂಡವರು ಬೆಳೆದು ದೊಡ್ಡವರಾಗ್ತಾರೆ.
ಆಗ ದ್ರೋಣಾಚಾರ್ಯರು ತನಗೆ ಆದ ತನಗೆ ಅವಮಾನ ಮಾಡಿದ ದ್ರುಪದನನ್ನು ಸೋಲಿಸಿ ರಾಜ್ಯವನ್ನು ಗೆದ್ದು ಬರುವಂತೆ ತನ್ನ ಶಿಷ್ಯಂದ್ರಿಗೆ ಹೇಳ್ತಾರೆ. ಆಗ ಮೊದಲು ಕೌರವರು ಯುದ್ಧಕ್ಕೆ ಹೋಗ್ತಾರೆ. ಅವರ ಕೈಯಲ್ಲಿ ದ್ರುಪದನನ್ನು ಸೋಲಿಸಲು ಆಗುವುದಿಲ್ಲ. ನಂತರ ಪಾಂಡವರು ದ್ರುಪದನನ್ನು ಸೋಲಿಸಿ ಪಾಂಚಾಲಿ ರಾಜ್ಯವನ್ನು ದ್ರೋಣಾಚಾರ್ಯರಿಗೆ ಪಾಂಡವರು ಗುರುದಕ್ಷಿಣೆಯಾಗಿ ಕೊಡ್ತಾರೆ. ಪಾಂಚಾಲಿ ರಾಜ್ಯಕ್ಕೆ ಅಶ್ವತ್ಥಾಮನನ್ನು ರಾಜನಾಗಿ ಮಾಡಿ ಪರಿಪಾಲನೆ ಮಾಡುವಂತೆ ಹೇಳ್ತಾರೆ ದ್ರೋಣಾಚಾರ್ಯರು. ಅಶ್ವತ್ಥಾಮ ಚಿಕ್ಕ ವಯಸ್ಸಿನಿಂದಲೂ ಪಾಂಡವರಿಗಿಂತ ಕೌರವರ ಜೊತೆಯಲ್ಲೇ ಜಾಸ್ತಿ ಇರ್ತಾನೆ. ಅದಕ್ಕೆ ಕಾರಣ ಏನಪ್ಪ ಅಂದರೆ, ಅರ್ಜುನನು ಎಲ್ಲ ವಿದ್ಯೆಗಳಲ್ಲಿ ತನಗೆ ಸರಿಸಮಾನಾಗಿ ಇರ್ತಾನೆ. ಆದರೆ ಅರ್ಜುನನಿಗೆ ಬಂದ ಕೀರ್ತಿ ನನಗೆ ಬರಲಿಲ್ಲ ಎಂದು ಅಶ್ವತ್ಥಾಮ ಅಸೂಯೆಯಿಂದ ಇರ್ತಾನೆ. ದ್ರೋಣಾಚಾರ್ಯರು ಕೂಡ ಅರ್ಜುನನೇ ನನ್ನ ಪ್ರಿಯ ಶಿಷ್ಯ ಎಂದು ಪದೇ ಪದೇ ಹೇಳ್ತಾ ಇರ್ತಾರೆ. ಇದು ಸಹ ಅರ್ಜ ಅಶ್ವತ್ಥಾಮನಿಗೆ ಅರ್ಜುನನ ಮೇಲೆ ಅಸೂಯೆ ಹೆಚ್ಚಿಸಲು ಒಂದು ಕಾರಣ ಆಗ್ತದೆ. ಪಾಂಡವರಿಗೂ ಕೌರವರಿಗೂ ಇಬ್ಬರಿಗೂ ಗುರುಗಳು ದ್ರೋಣಾಚಾರ್ಯರು. ಆದರೆ ಕುರುಕ್ಷೇತ್ರದಲ್ಲಿ ಕೌರವರ ಪರ ಯುದ್ಧ ಮಾಡಲು ಹಲವು ಕಾರಣಗಳಿದ್ದಾವೆ. ಸಕಲ ವಿದ್ಯೆಗಳಲ್ಲಿ ಪ್ರವೀಣರಾಗಿದ್ದ ದ್ರೋಣಾಚಾರ್ಯರನ್ನು ಯಾರೂ ಸಹ ನಂಬೋದಿಲ್ಲ. ಈ ನೋವು ದ್ರೋಣಾಚಾರ್ಯರಿಗೆ ಇರುತ್ತೆ. ಆಗ ಹಸ್ತಿನಾಪುರದ ರಾಜ ಧೃತರಾಷ್ಟ್ರ ದ್ರೋಣಾಚಾರ್ಯರನ್ನು ಕರೆದು ತನ್ನ ರಾಜ್ಯಕ್ಕೆ ರಾಜಗುರುವಾಗಿ ನೇಮಕ ಮಾಡ್ತಾರೆ. ಆ ವಿಶ್ವಾಸಕ್ಕೆ ದ್ರೋಣಾಚಾರ್ಯರು ತನ್ನ ಪ್ರಿಯ ಶಿಷ್ಯ ಅರ್ಜುನನ ಬಿಟ್ಟು ಕೌರವರ ಪರ ಕುರುಕ್ಷೇತ್ರದಲ್ಲಿ ಪಾಂಡವರ ವಿರುದ್ಧ ಯುದ್ಧ ಮಾಡ್ತಾನೆ. ಆದರೆ ಅಶ್ವತ್ಥಾಮ ಕೇವಲ ಅರ್ಜುನನ ಮೇಲೆ ಇದ್ದ ಕೋಪ ಅಸೂಯೆಗಳಿಂದ ಕುರುಕ್ಷೇತ್ರ ಯುದ್ಧದಲ್ಲಿ ಕೌರವರ ಪರ ಯುದ್ಧ ಮಾಡ್ತಾನೆ. ಕುರುಕ್ಷೇತ್ರ ಯುದ್ಧ ಶುರುವಾದ ಹದಿಮೂರನೇ ದಿನ ದ್ರೋಣಾಚಾರ್ಯರು ತನಗೆ ಅವಮಾನ ಮಾಡಿದ ದ್ರುಪದನನ್ನು ಕೊಂದು ಹಾಕ್ತಾರೆ. ಹದಿಮೂರನೇ ದಿನ ಯುದ್ಧ ಮುಗಿದ ಮೇಲೆ ತಾನೇ ಸಾಯಿಸಿದ ತನ್ನ ಬಾಲ್ಯದ ಗೆಳೆಯ ದ್ರುಪದನ ಅಂತಿಮ ಸಂಸ್ಕಾರಕ್ಕೆ ಹೋಗ್ತಾರೆ ದ್ರೋಣಾಚಾರ್ಯರು. ಅಲ್ಲಿ ದ್ರೋಣಾಚಾರ್ಯರನ್ನು ನೋಡಿದ ದ್ರುಪದನ ಮಗ ಧೃಷ್ಟದ್ಯುಮ್ನ, ನಿನ್ನ ಸಾವು ನನ್ನ ಕೈಯಲ್ಲಿ ಎಂದು ಜೋರಾಗಿ ಕೂಗಿ ಹೇಳ್ತಾನೆ. ಆದರೆ ದ್ರೋಣಾಚಾರ್ಯರನ್ನು ಸಾಯಿಸುವುದು ಅಷ್ಟು ಸುಲಭದ ಮಾತಲ್ಲ. ದ್ರೋಣಾಚಾರ್ಯರು ಪಾಂಡವರ ಗುರು. ದ್ರೋಣಾಚಾರ್ಯರ ಕೈಯಲ್ಲಿ ಆಯುಧಗಳು ಇದ್ದಷ್ಟು ಕಾಲ ಅವರನ್ನು ಯಾರೂ ಸಹ ಏನೂ ಮಾಡಲು ಸಾಧ್ಯವಾಗುವುದಿಲ್ಲ. ಹಾಗಂತ ದ್ರೋಣಾಚಾರ್ಯರನ್ನ ಸಾಯಿಸದೆ ಹಾಗೆ ಬಿಟ್ಟರೆ ದ್ರೋಣಾಚಾರ್ಯರು ಪಾಂಡವರ ಸೈನ್ಯವನ್ನು ಸರ್ವನಾಶನ ಮಾಡೇ ಬಿಡ್ತಾರೆ. ಅದಕ್ಕೆ ದ್ರೋಣಾಚಾರ್ಯರನ್ನು ನಿಸ್ಸಹಾಯ ಸ್ಥಿತಿಯಲ್ಲಿರುವಾಗ ಸಾಯಿಸಬೇಕೆಂದು ಪಾಂಡವರು ಮರುದಿನ ಒಂದು ಉಪಾಯ ಮಾಡ್ತಾರೆ. ಮರುದಿನ ಭೀಮ ಯುದ್ಧದಲ್ಲಿ ಅಶ್ವತ್ಥಾಮ ಎಂಬ ಹೆಸರಿರುವ ಒಂದು ಆನೆಯನ್ನು ಸಾಯಿಸಿ ದ್ರೋಣಾಚಾರ್ಯರ ಕಡೆ ನೋಡಿಕೊಂಡು ಜೋರಾಗಿ ಅಶ್ವತ್ಥಾಮ ಹತಹೋ ಎಂದು ಕೂಗಿ ಹೇಳ್ತಾನೆ. ಮೊದಲು ಈ ವಿಷಯನ ದ್ರೋಣಾಚಾರ್ಯರು ತುಂಬ ಹಾಸ್ಯಾಸ್ಪದವಾಗಿ ತಗೋತಾರೆ. ಭೀಮನ ಕೈಯಲ್ಲಿ ಅಶ್ವತ್ಥಾಮ ಸಾಯುವುದೇ, ಅದು ಸಾಧ್ಯನೇ ಇಲ್ಲ ಎಂದುಕೊಂಡು ಯುದ್ಧವನ್ನು ಮುಂದುವರಿಸುತ್ತಾರೆ. ಸಮಯ ಕಳೆದ ಹಾಗೆ ಸುತ್ತಲೂ ನೋಡ್ತಾರೆ. ಆದರೆ ಅಶ್ವತ್ಥಾಮ ಎಲ್ಲೂ ಕಾಣಿಸೋದಿಲ್ಲ. ಸ್ವಲ್ಪ ಸಮಯದ ನಂತರ ದ್ರೋಣಾಚಾರ್ಯರಿಗೆ ಭಯ ಶುರುವಾಗುತ್ತೆ. ಆಗ ದ್ರೋಣಾಚಾರ್ಯರು ತನ್ನ ರಥವನ್ನು ಧರ್ಮರಾಯನ ಕಡೆಗೆ ನುಗ್ಗಿಸುತ್ತಾರೆ. ಧರ್ಮರಾಜನ ಹತ್ತಿರ ನಿಜ ಹೇಳುವಂತೆ ಬಲವಂತ ಮಾಡ್ತಾರೆ. ಧರ್ಮರಾಜನನ್ನೇ ಯಾಕೆ ಕೇಳ್ತಾರೆ ಅಂದರೆ, ಧರ್ಮರಾಜ ಯಾವುದೇ ಸಂದರ್ಭದಲ್ಲಾದರೂ ಸಹ ಸುಳ್ಳು ಹೇಳುವುದಿಲ್ಲ ಎಂದು ದ್ರೋಣಾಚಾರ್ಯರು ನಂಬಿರುತ್ತಾರೆ. ಅದಕ್ಕೆ ತನ್ನ ಮಗ ನಿಜವಾಗಲೂ ಸತ್ತು ಹೋದನೆ ಎಂದು ಧರ್ಮರಾಜನನ್ನು ಕೇಳ್ತಾರೆ. ಆಗ ಧರ್ಮರಾಜ ಅಶ್ವತ್ಥಾಮ ಅತಹೋ ಎಂದು ಜೋರಾಗಿ ಹೇಳಿ ಕುಂಜರಹ ಅಂತ ನಿಧಾನವಾಗಿ ಹೇಳ್ತಾನೆ. ಕುಂಜರ ಎಂದರೆ ಆನೆ. ಧರ್ಮರಾಜನ ಬಾಯಲ್ಲಿ ಈ ಮಾತುಗಳನ್ನು ಕೇಳಿದ ದ್ರೋಣಾಚಾರ್ಯರು ತನ್ನ ಪ್ರಾಣಕ್ಕೆ ಪ್ರಾಣದ ಮಗ ಸತ್ತು ಹೋದ ಎಂದು ಭಾವಿಸಿ ತನ್ನ ಕೈಯಲ್ಲಿದ್ದ ಆಯುಧಗಳನ್ನು ಕೆಳಗಡೆ ಹಾಕಿ ಅಲ್ಲೇ ಕುಸಿದು ಬೀಳ್ತಾರೆ. ಇದೇ ಸಮಯಕ್ಕೆ ಕಾಯ್ತಾ ಇದ್ದ ಪಾಂಡವರು ದ್ರೋಣಾಚಾರ್ಯರನ್ನು ಮೊದಲು ಬಂಧಿಸಬೇಕೆಂದುಕೊಳ್ತಾರೆ. ಆದರೆ ದೃಷ್ಟದ್ಯುಮ್ನ ತನ್ನ ತಂದೆಯನ್ನು ಸಾಯಿಸಿದ ದ್ರೋಣಾಚಾರ್ಯರ ತಲೆಯನ್ನು ಕತ್ತರಿಸಿ ಹಾಕ್ತಾನೆ. ಇದರಿಂದ ಪಾಂಡವರು ಸಹ ಏನೂ ಮಾಡಲಾಗದ ಸ್ಥಿತಿಯಲ್ಲಿ ನಿಂತು ಬಿಡ್ತಾರೆ. ಆಗಲೇ ಅಲ್ಲಿಗೆ ಬಂದ ಅಶ್ವತ್ಥಾಮ ತನ್ನ ತಂದೆಯನ್ನು ಮೋಸದಿಂದ ಸಾಯಿಸಿದರು ಎಂದು ತಿಳಿದುಕೊಂಡ ಅಶ್ವತ್ಥಾಮ ಪಾಂಡವರ ಮೇಲೆ ನಾರಾಯಣ ಅಸ್ತ್ರವನ್ನು ಪ್ರಯೋಗಿಸುತ್ತಾನೆ. ನಾರಾಯಣ ಅಸ್ತ್ರ ಎಷ್ಟು ಪವರ್ಫುಲ್ ಅಂದರೆ, ಯುದ್ಧದಲ್ಲಿ ಎಷ್ಟು ಜನ ಯುದ್ಧ ಮಾಡ್ತಾ ಇರ್ತಾರೋ ಅವರನ್ನೆಲ್ಲ ನಾರಾಯಣ ಅಸ್ತ್ರ ಸಂಹಾರ ಮಾಡಿಬಿಡ್ತದೆ. ಅದೇ ಥರ ಯಾರಾದರೂ ನಾರಾಯಣ ಅಸ್ತ್ರಕ್ಕೆ ವಿರುದ್ಧವಾಗಿ ಇನ್ನೊಂದು ಅಸ್ತ್ರವನ್ನು ಪ್ರಯೋಗ ಮಾಡಿದರೆ ಆ ಅಸ್ತ್ರ ಕೂಡ ನಾರಾಯಣ ಅಸ್ತ್ರದ ಜೊತೆಯಲ್ಲಿ ಸೇರಿಕೊಂಡು ಯಾರು ನಾರಾಯಣ ಅಸ್ತ್ರದ ವಿರುದ್ಧ ಇನ್ನೊಂದು ಅಸ್ತ್ರವನ್ನು ಪ್ರಯೋಗ ಮಾಡಿರುತ್ತಾರೋ ಅವರ ಮೇಲೇ ವಾಪಸ್ ಬರುತ್ತೆ. ಅಷ್ಟು ಪವರ್ಫುಲ್ಲು ಈ ನಾರಾಯಣ ಅಸ್ತ್ರ. ಈ ವಿಷಯ ಗೊತ್ತಿದ್ದ ಶ್ರೀಕೃಷ್ಣ ಆಯುಧಗಳನ್ನು ಕೆಳಗಡೆ ಹಾಕುವಂತೆ ಹೇಳ್ತಾನೆ. ನಾರಾಯಣ ಅಸ್ತ್ರ ಯಾರ ಕೈಯಲ್ಲಿ ಆಯುಧಗಳಿರುತ್ತೋ ಅವರನ್ನು ಮಾತ್ರ ಸಂಹರಿಸುತ್ತೆ. ಶ್ರೀಕೃಷ್ಣನ ಮಾತು ಕೇಳಿ ಎಲ್ಲರೂ ಆಯುಧಗಳನ್ನು ಕೆಳಗಡೆ ಹಾಕ್ತಾರೆ. ಆಗ ನಾರಾಯಣ ಅಸ್ತ್ರ ಯಾರನ್ನು ಏನೂ ಮಾಡದೆ ಹಾಗೆ ಹೊರಟು ಹೋಗ್ತದೆ. ಆದರೆ ಅಶ್ವತ್ಥಾಮನಿಗೆ ತನ್ನ ತಂದೆಯನ್ನು ಮೋಸದಿಂದ ಸಾಯಿಸಿದ ಪಾಂಡವರ ಮೇಲೆ ಕೋಪ ಹಾಗೆ ಇರ್ತದೆ. ಕುರುಕ್ಷೇತ್ರ ಯುದ್ಧದಲ್ಲಿ ಹದಿನೇಳನೇ ದಿನ ಪಾಂಡವರು ಕರ್ಣನನ್ನು ಸಾಯಿಸ್ತಾರೆ. ಕರ್ಣ ಸತ್ತು ಹೋದ ಮೇಲೆ ದುರ್ಯೋಧನಿಗೆ ತಾವು ಕುರುಕ್ಷೇತ್ರ ಯುದ್ಧದಲ್ಲಿ ಸೋತೆವು ಎಂದು ಅರಿವಾಗುತ್ತೆ. ಆಗ ದುರ್ಯೋಧನ ಅಶ್ವತ್ಥಾಮ, ಕೃಪಾಚಾರ್ಯ ಮತ್ತು ಕೃತವರ್ಮನನ್ನು ಕರೆಸಿ, ನಾವು ಯುದ್ಧದಲ್ಲಿ ಸೋತೆವು, ನಮ್ಮವರು ಎಲ್ಲರೂ ಸತ್ತು ಹೋದರು, ನೀವಾದರೂ ಎಲ್ಲಾದರೂ ದೂರ ಹೋಗಿ ನಿಮ್ಮ ನಿಮ್ಮ ಪ್ರಾಣಗಳನ್ನು ಕಾಪಾಡಿಕೊಳ್ಳಿ, ನಾನೂ ಸಹ ಎಲ್ಲಾದರೂ ದೂರ ಹೋಗಿ ನನ್ನ ಪ್ರಾಣಗಳನ್ನು ಕಾಪಾಡಿಕೊಳ್ಳುತ್ತೇನೆ ಎಂದು ಅವರನ್ನು ಅಲ್ಲಿಂದ ಕಳಿಸಿ ದುರ್ಯೋಧನ ಯಾರಿಗೂ ತಿಳಿಯದ ಹಾಗೆ ಒಂದು ನದಿಯಲ್ಲಿ ಅವಿತು ಕುಳಿತುಕೊಳ್ತಾನೆ. ಈ ವಿಷಯ ತಿಳಿದುಕೊಂಡ ಪಾಂಡವರು ದುರ್ಯೋಧನನ್ನ ಆಚೆ ಬರುವಂತೆ ಕರೀತಾರೆ. ಆದರೆ ದುರ್ಯೋಧನ ಆಚೆ ಬರೋದೇ ಇಲ್ಲ. ಆಗ ಭೀಮ ಅಸಭ್ಯ ಪದಜಾಲಗಳನ್ನು ನಿಂದಿಸುತ್ತಾನೆ. ಭೀಮನ ಮಾತುಗಳನ್ನು ಕೇಳಿದ ದುರ್ಯೋಧನ ನದಿಯಿಂದ ಆಚೆ ಬರ್ತಾನೆ. ಆಚೆ ಬಂದ ಮೇಲೆ ಹಸ್ತಿನಾಪುರ ರಾಜ್ಯವನ್ನು ನೀವೇ ತೆಗೆದುಕೊಳ್ಳಿ, ನನ್ನನ್ನು ಬಿಟ್ಟು ಬಿಡಿ ಎಂದು ದುರ್ಯೋಧನ ಕೇಳ್ತಾನೆ. ಅದಕ್ಕೆ ಧರ್ಮರಾಜ, ನೀನು ನಮ್ಮಲ್ಲಿ ಒಬ್ಬರ ಜೊತೆಯಲ್ಲಿ ಯುದ್ಧ ಮಾಡಿ ಗೆಲ್ಲು, ಆಗ ನಾವು ನಿನ್ನನ್ನು ನಿನ್ನ ರಾಜ್ಯವನ್ನು ಸಹ ಬಿಟ್ಟು ಕೊಡುತ್ತೇವೆ ಎಂದು ಹೇಳ್ತಾನೆ. ಆಗ ದುರ್ಯೋಧನ ಗದಾಯುದ್ಧ ಮಾಡಲು ಭೀಮನನ್ನ ಆಯ್ಕೆ ಮಾಡಿಕೊಳ್ತಾನೆ. ಇಲ್ಲಿ ದುರ್ಯೋಧನನಿಗೆ ಅವರ ತಂದೆ ಒಂದು ವರ ಕೊಟ್ಟಿದ್ದಾನೆ. ಆ ವರದಿಂದ ದುರ್ಯೋಧನಿಗೆ ಯಾರೇ ಸೊಂಟದ ಮೇಲೆ ಹೊಡೆದರೂ ಅದು ಬಲವಾಗಿ ದುರ್ಯೋಧನಿಗೆ ಬೀಳೋದೇ ಇಲ್ಲ. ಗದಾಯುದ್ಧದಲ್ಲಿ ಸೊಂಟದ ಕೆಳಗಡೆ ಹೊಡೆಯೋ ಹಾಗೆ ಇಲ್ಲ. ಅದಕ್ಕೆ ದುರ್ಯೋಧನ ಗದಾಯುದ್ಧವನ್ನು ಆಯ್ಕೆ ಮಾಡಿಕೊಳ್ಳುತ್ತಾನೆ. ಈ ಯುದ್ಧದಲ್ಲಿ ದುರ್ಯೋಧನ ಭೀಮನನ್ನು ತುಂಬ ಸುಲಭವಾಗಿ ಹೊಡಿತಾನೆ. ಭೀಮ ಇನ್ನೇನು ಸಾಯುತ್ತಾನೆ ಅನ್ನುವ ಸಂದರ್ಭದಲ್ಲಿ ಶ್ರೀಕೃಷ್ಣನ ಸಲಹೆಯಿಂದ ಭೀಮ ದುರ್ಯೋಧನ ಸೊಂಟದ ಕೆಳಗಡೆ ಹೊಡೆದು ಅಧರ್ಮ ಯುದ್ಧ ಮಾಡ್ತಾನೆ. ದುರ್ಯೋಧನ ತೊಡೆಗೆ ಹೊಡೆದು ತೊಡೆಯನ್ನು ಸಿಗಿದು ಹಾಕ್ತಾನೆ ಭೀಮ.
ದುರ್ಯೋಧನ ತಾಳಲಾಗದ ನೋವಿನಿಂದ ಚೀರಾಡ್ತಾನೆ. ಇನ್ನು ದುರ್ಯೋಧನ ಬದುಕಲು ಸಾಧ್ಯವೇ ಇಲ್ಲ ಎಂದುಕೊಂಡ ಪಾಂಡವರು ದುರ್ಯೋಧನನ ಅಲ್ಲಿಯೇ ಬಿಟ್ಟು ಹೊರಟು ಹೋಗ್ತಾರೆ. ಈ ವಿಷಯ ತಿಳಿದುಕೊಂಡ ಅಶ್ವತ್ಥಾಮ ದುರ್ಯೋಧನನ ಹತ್ತಿರ ಬರ್ತಾನೆ. ದುರ್ಯೋಧನನ ಪರಿಸ್ಥಿತಿಯನ್ನು ನೋಡಿದ ಅಶ್ವತ್ಥಾಮನಿಗೆ ಕಣ್ಣಲ್ಲಿ ನೀರು ಬರ್ತವೆ. ಅದೇ ಥರ ಪಾಂಡವರ ಮೇಲೆ ತಡೆಯಲಾಗದಷ್ಟು ಕೋಪ ಸಹ ಬರ್ತದೆ. ಆ ಕೋಪದಲ್ಲಿ ಅಶ್ವತ್ಥಾಮ ದುರ್ಯೋಧನನಿಗೆ, ನಾಳೆ ಬೆಳಿಗ್ಗೆ ಸೂರ್ಯೋದಯ ಆಗುವವರೆಗೂ ನಿನ್ನ ಉಸಿರನ್ನು ಹಾಗೆ ಗಟ್ಟಿಯಾಗಿ ಹಿಡಿದಿಟ್ಟುಕೊಂಡಿರು ಸುಯೋಧನ, ನಿನ್ನ ಹೀಗೆ ಮೋಸದಿಂದ ಅನ್ಯಾಯದಿಂದ ನಿನ್ನ ಸೋಲಿಸಿ ಈ ಗತಿಗೆ ಕಾರಣವಾದ ಎಲ್ಲರನ್ನು ಸಾಯಿಸಿ ನಾನು ಅವರ ರಕ್ತವನ್ನು ತಂದು ನಿನಗೆ ತೋರಿಸುತ್ತೇನೆ, ಆ ನಂತರ ನೀನು ಸ್ವರ್ಗಕ್ಕೆ ಹೋಗುವಂತೆ ಎಂದು ಹೇಳಿ ಪಾಂಡವರನ್ನು ಸಾಯಿಸಲು ಅಶ್ವತ್ಥಾಮ ಹೋಗ್ತಾನೆ. ಈ ಸಲ ಅಶ್ವತ್ಥಾಮ ಸಹ ಅಧರ್ಮ ಯುದ್ಧವನ್ನೇ ಮಾಡಬೇಕೆಂದು ನಿರ್ಧಾರ ಮಾಡ್ತಾನೆ. ಆಗ ಪಾಂಡವರು ಮಲಗಿದ್ದ ಗುಡಾರಗಳ ಕಡೆ ಹೋಗ್ತಾನೆ ಈ ಅಶ್ವತ್ಥಾಮ. ರಾತ್ರಿ ಸಮಯದಲ್ಲಿ ನಿದ್ರಿಸುವಾಗ ಬಂದು ಅಧರ್ಮ ಯುದ್ಧ ಮಾಡಬಾರದು ಎಂದು ಯುದ್ಧದ ನೀತಿ ಹೇಳ್ತದೆ. ಆದರೆ ಅಶ್ವತ್ಥಾಮ ಮೊದಲೇ ಅಧರ್ಮ ಯುದ್ಧವನ್ನು ಮಾಡಬೇಕೆಂದು ನಿರ್ಧರಿಸಿಕೊಂಡು ಬಂದಿರುತ್ತಾನೆ. ರಾತ್ರಿ ಸಮಯದಲ್ಲಿ ಪಾಂಡವರ ಗುಡಾರಕ್ಕೆ ಬಂದ ಅಶ್ವತ್ಥಾಮ ಮೊದಲು ತನ್ನ ತಂದೆಯನ್ನು ಸಾಯಿಸಿದ ಧೃಷ್ಟದ್ಯುಮ್ನನನ್ನು ಹುಡುಕಿಸಿ ಹುಡುಕಿ ಸಾಯಿಸ್ತಾನೆ. ನಂತರ ರಾತ್ರಿಯ ಕಗ್ಗತ್ತಲಲ್ಲಿ ಪಾಂಡವರೇ ಎಂದುಕೊಂಡು ಉಪಪಾಂಡವರನ್ನು ಕೊಂದು ಹಾಕ್ತಾನೆ. ಉಪಪಾಂಡವರೆಂದರೆ ಪಾಂಡವರ ಮಕ್ಕಳು. ಅಶ್ವತ್ಥಾಮ ರಾತ್ರಿಯ ಕತ್ತಲಲ್ಲಿ ಬಂದು ಅಧರ್ಮ ಯುದ್ಧ ಮಾಡುತ್ತಾನೆ ಎಂದು ಮೊದಲೇ ಗ್ರಹಿಸಿದ ಶ್ರೀಕೃಷ್ಣ ಪಾಂಡವರನ್ನು ಬೇರೆ ಕಡೆ ಹೋಗುವಂತೆ ಹೇಳ್ತಾನೆ. ಆದರೆ ಅಶ್ವತ್ಥಾಮ ಪಾಂಡವರೇ ಎಂದುಕೊಂಡು ಉಪಪಾಂಡವರನ್ನು ಕೊಂದು ಅವರ ರಕ್ತವನ್ನು ದುರ್ಯೋಧನಿಗೆ ತೋರಿಸ್ತಾನೆ. ಇದರಿಂದ ತನ್ನ ಕೋಪ ನೆರವೇರುತ್ತೆ ಎಂದುಕೊಂಡ ದುರ್ಯೋಧನ ನೇರವಾಗಿ ಸ್ವರ್ಗಕ್ಕೆ ಹೋಗ್ತಾನೆ. ಸೂರ್ಯೋದಯದ ನಂತರ ಗುಡಾರಗಳ ಹತ್ರ ಬಂದ ಪಾಂಡವರು ತಮ್ಮ ಮಕ್ಕಳು ಸತ್ತು ಬಿದ್ದಿರುವುದನ್ನು ನೋಡ್ತಾರೆ. ಇವರ ಸಾವಿಗೆ ಕಾರಣ ಅಶ್ವತ್ಥಾಮ ಎಂದು ತಿಳಿದುಕೊಂಡ ಪಾಂಡವರು ಕೋಪದಲ್ಲಿ ಅಶ್ವತ್ಥಾಮನನ್ನು ಸಾಯಿಸಲು ಹೊರಡ್ತಾರೆ. ಅಶ್ವತ್ಥಾಮನಿಗೆ ಪಾಂಡವರು ತನ್ನನ್ನು ಸಾಯಿಸಲು ಬರ್ತಾ ಇದ್ದಾರೆ ಎಂದು ತಿಳಿತದೆ. ಅದಕ್ಕೆ ಅಶ್ವತ್ಥಾಮ ವ್ಯಾಸ ಮಹರ್ಷಿಗಳ ಆಶ್ರಮದಲ್ಲಿ ಪಾಂಡವರಿಗೋಸ್ಕರ ಕಾಯ್ತಾ ಇರ್ತಾನೆ. ಸ್ವಲ್ಪ ಸಮಯದ ನಂತರ ಪಾಂಡವರು ವ್ಯಾಸ ಮಹರ್ಷಿ ಆಶ್ರಮಕ್ಕೆ ಬರ್ತಾರೆ. ನಿಜ ಹೇಳಬೇಕಾದ್ರೆ ಅಶ್ವತ್ಥಾಮ ಅರ್ಜುನ ಇಬ್ಬರು ಸಮಬಲರು. ದ್ರೋಣಾಚಾರ್ಯರು ಇಬ್ಬರಿಗೂ ಸಕಲ ವಿದ್ಯೆಗಳನ್ನು ಕಲಿಸಿದ್ದರು. ಅದರಲ್ಲೂ ತನ್ನ ಮಗ ಅಶ್ವತ್ಥಾಮನಿಗೆ ಬ್ರಹ್ಮಾಸ್ತ್ರವನ್ನು ವರವಾಗಿ ಕೊಟ್ಟಿದ್ದರು. ಕುರುಕ್ಷೇತ್ರ ಯುದ್ಧದಲ್ಲಿ ವೀರೋಚಿತವಾಗಿ ಹೋರಾಡಿ ಬದುಕಿದ ಕೆಲವೇ ಕೆಲವು ವೀರರಲ್ಲಿ ಅಶ್ವತ್ಥಾಮ ಕೂಡ ಒಬ್ಬ. ಅಷ್ಟು ದೊಡ್ಡ ಮಹಾವೀರನಾಗಿದ್ದನು. ತಾನು ತೆಗೆದುಕೊಂಡ ಕೆಲವು ಮೂರ್ಖತನದ ನಿರ್ಧಾರಗಳಿಂದ ಕೌರವರ ಪರ ಯುದ್ಧ ಮಾಡ್ತಾನೆ. ಈ ಸಲನೂ ಅಂಥದ್ದೇ ಒಂದು ಮೂರ್ಖ ನಿರ್ಧಾರವನ್ನು ತೆಗೆದುಕೊಳ್ತಾನೆ. ಈ ಸಲ ಪಾಂಡವರ ಮೇಲೆ ಬ್ರಹ್ಮಾಸ್ತ್ರವನ್ನು ಪ್ರಯೋಗ ಮಾಡ್ತಾನೆ. ಬ್ರಹ್ಮಾಸ್ತ್ರಕ್ಕೆ ವಿರುದ್ಧವಾಗಿ ಅರ್ಜುನ ಸಹ ಬ್ರಹ್ಮಶಿರಾಸ್ತ್ರವನ್ನು ಪ್ರಯೋಗ ಮಾಡ್ತಾನೆ. ಆಗ ಅಲ್ಲೇ ಇದ್ದ ವ್ಯಾಸ ಮಹರ್ಷಿಗಳು ಬಂದು ತಮ್ಮ ತಮ್ಮ ಅಸ್ತ್ರಗಳನ್ನು ಹಿಂದಕ್ಕೆ ತೆಗೆದುಕೊಳ್ಳುವಂತೆ ಕೇಳಿಕೊಳ್ತಾರೆ. ಯಾಕೆ ಅಂದರೆ ಬ್ರಹ್ಮಾಸ್ತ್ರ ಮತ್ತು ಬ್ರಹ್ಮಶಿರಾಸ್ತ್ರ ಎರಡು ಒಂದನ್ನು ಒಂದೊಂದು ಡಿಕ್ಕಿ ಹೊಡೆದರೆ ಈ ಭೂಮಂಡಲ ಸರ್ವನಾಶನವಾಗ್ತದೆ. ಅದಕ್ಕೆ ವ್ಯಾಸ ಮಹರ್ಷಿಗಳು ಅಸ್ತ್ರಗಳನ್ನು ಹಿಂದಕ್ಕೆ ಪಡೆಯುವಂತೆ ಕೇಳಿಕೊಳ್ತಾರೆ. ಆಗ ಅರ್ಜುನ ತಾನು ಪ್ರಯೋಗ ಮಾಡಿದ ಅಸ್ತ್ರವನ್ನು ಹಿಂದಕ್ಕೆ ಪಡೆಯುತ್ತಾನೆ. ಆದರೆ ಅಶ್ವತ್ಥಾಮನಿಗೆ ಬಿಟ್ಟ ಅಸ್ತ್ರವನ್ನು ಹಿಂದಕ್ಕೆ ಪಡೆಯಲು ಬರೋದಿಲ್ಲ.
ಇದೇ ವಿಷಯವನ್ನು ವ್ಯಾಸ ಮಹರ್ಷಿಗಳಿಗೆ ತಿಳಿಸ್ತಾನೆ. ಆಗ ವ್ಯಾಸ ಮಹರ್ಷಿಗಳು ಆ ಅಸ್ತ್ರವನ್ನು ಬೇರೆ ಯಾವುದಾದರೂ ಜೀವಿಯ ಮೇಲೆ ಹೋಗುವಂತೆ ಮಾಡು ಎಂದು ಹೇಳ್ತಾರೆ. ಆಗ ಅಶ್ವತ್ಥಾಮ ಸ್ವಲ್ಪ ಸಮಯ ಯೋಚನೆ ಮಾಡಿ ಹೇಗಾದರೂ ಮಾಡಿ ಪಾಂಡವರ ವಂಶವನ್ನು ಸರ್ವನಾಶನ ಮಾಡಬೇಕೆಂದು ಆ ಅಸ್ತ್ರವನ್ನು ಪಾಂಡವರ ಕೊನೆಯ ಕುಡಿಯಾದ ಅಭಿಮನ್ಯುವಿನ ಮಗನ ಮೇಲೆ ಪ್ರಯೋಗ ಮಾಡ್ತಾನೆ. ಅಭಿಮನ್ಯುವಿನ ಮಗ ಇನ್ನೂ ಅವರ ಅಮ್ಮ ಉತ್ತರ ಹೊಟ್ಟೆಯಲ್ಲೇ ಇರ್ತಾನೆ. ಆ ಮಗುವಿನ ಮೇಲೆ ಅಶ್ವತ್ಥಾಮ ಈ ಅಸ್ತ್ರವನ್ನು ಪ್ರಯೋಗ ಮಾಡ್ತಾನೆ. ಇದರಿಂದ ಪಾಂಡವರ ವಂಶ ಸರ್ವನಾಶನವಾಗುತ್ತೆ ಎಂದುಕೊಳ್ತಾನೆ. ಆ ಬ್ರಹ್ಮಾಸ್ತ್ರ ಕೂಡ ಉತ್ತರ ಹೊಟ್ಟೆಯಲ್ಲಿ ಒಳಗಡೆ ಹೋಗಿ ಆ ಚಿಕ್ಕ ಮಗುವನ್ನು ಕೊಂದು ಹಾಕ್ತದೆ. ಆದರೆ ಶ್ರೀಕೃಷ್ಣ ತನ್ನ ಮಾಯೆಯಿಂದ ಮತ್ತೆ ಆ ಮಗುವನ್ನು ಬದುಕಿಸುತ್ತಾನೆ. ಆದರೆ ಈ ಘಟನೆಯಿಂದ ಶ್ರೀಕೃಷ್ಣನಿಗೆ ಅಶ್ವತ್ಥಾಮನ ಮೇಲೆ ತುಂಬ ಕೋಪ ಬರ್ತದೆ. ಆ ಸಮಯದಲ್ಲೇ ಶ್ರೀಕೃಷ್ಣ ಅಶ್ವತ್ಥಾಮನಿಗೆ ಶಾಪ ಕೊಡ್ತಾನೆ. ಇನ್ನೂ ಹುಟ್ಟದೇ ಇರೋ ಮಗುವಿನ ಮೇಲೆ ಇಷ್ಟು ಕ್ರೂರವಾಗಿ ನಡೆದುಕೊಂಡ ನೀನು ಇದಕ್ಕೆ ಶಿಕ್ಷೆಯಾಗಿ ಕಲಿಯುಗ ಮುಗಿಯೋವರೆಗೂ ಕುರೂಪಿಯಾಗಿ ಬದುಕು ಎಂದು ಶಾಪ ಕೊಟ್ಟು ತನ್ನ ಅಣಿಯಲ್ಲಿದ್ದ ರತ್ನಮಣಿಯನ್ನು ಕಿತ್ತು ಹಾಕ್ತಾನೆ. ಶ್ರೀಕೃಷ್ಣ ಕೊಟ್ಟ ಶಾಪದಿಂದ ಅಶ್ವತ್ಥಾಮ ಕುರೂಪಿಯಾಗ್ತಾನೆ. ತನ್ನ ರತ್ನಮಣಿಯನ್ನು ಕಿತ್ತ ಜಾಗದಿಂದ ಸದಾಕಾಲ ರಕ್ತ ಸುರಿತಾನೆ ಇರ್ತದೆ. ಅಶ್ವತ್ಥಾಮ ಕುರೂಪಿಯಾದ ಮೇಲೆ ನರಕ ಯಾತನೆಯನ್ನು ಅನುಭವಿಸ್ತಾನೆ. ಶ್ರೀಕೃಷ್ಣ ಕೊಟ್ಟ ಶಾಪಕ್ಕೆ ವಿಮೋಚನೆ ಇಲ್ಲವೇ ಎಂದರೆ ಸ್ಕಂದ ಪುರಾಣದಲ್ಲಿ ಮೂವತ್ತೊಂದನೇ ಅಧ್ಯಾಯದಲ್ಲಿ ಅಶ್ವತ್ಥಾಮನ ಬಗ್ಗೆ ಪ್ರಸ್ತಾವನೆ ಇದೆ. ಶ್ರೀಕೃಷ್ಣ ಕೊಟ್ಟ ಶಾಪದ ನಂತರ ಋಷಿಮುನಿಗಳು ಯಾರೂ ಸಹ ಅಶ್ವತ್ಥಾಮನನ್ನು ಹತ್ತಿರ ಸರಿಸೋದೇ ಇಲ್ಲ. ಆಗ ಅಶ್ವತ್ಥಾಮನ ಪರಿಸ್ಥಿತಿಯನ್ನು ಗಮನಿಸಿದ ಪರಶುರಾಮ ಅಶ್ವತ್ಥಾಮನ ಮೇಲೆ ಕರುಣೆ ತೋರಿಸಿ ಶಾಪ ವಿಮೋಚನೆ ಬಗ್ಗೆ ಹೇಳ್ತಾನೆ. ಯಾಕೆ ಅಂದರೆ ಅಶ್ವತ್ಥಾಮನ ತಂದೆ ದ್ರೋಣಾಚಾರ್ಯರು, ದ್ರೋಣಾಚಾರ್ಯರ ಗುರು ಈ ಪರಶುರಾಮ. ಅದಕ್ಕೆ ಅಶ್ವತ್ಥಾಮನ ಮೇಲೆ ಕರುಣೆ ತೋರಿಸಿ ಶಾಪ ವಿಮೋಚನೆ ಮಾಡುವ ಬಗ್ಗೆ ಒಂದು ಸಲಹೆಯನ್ನು ಕೊಡ್ತಾನೆ. ತನ್ನ ಆಶ್ರಮದಲ್ಲಿರುವ ಶಕ್ತಿ ದೇವತೆಯನ್ನು ಪ್ರತಿನಿತ್ಯ ಪೂಜೆ ಮಾಡು, ನಿನ್ನ ಶಾಪ ಸ್ವಲ್ಪನಾದ್ರೂ ಕಡಿಮೆ ಆಗುತ್ತೆ ಅಂತ ಹೇಳ್ತಾನೆ. ಪರಶುರಾಮನ ಮಾತಿನ ಪ್ರಕಾರ ಅಶ್ವತ್ಥಾಮ ಪ್ರತಿನಿತ್ಯ ಶಕ್ತಿ ದೇವಿಯನ್ನು ಪೂಜೆ ಮಾಡ್ತಾ ಇರ್ತಾನೆ. ಹಾಗೆ ಮೂವತ್ತಾರು ವರ್ಷಗಳು ಕಳೆದು ಹೋಗ್ತವೆ. ಮೂವತ್ತಾರು ವರ್ಷಗಳ ನಂತರ ಒಂದು ದಿನ ಪಾಂಡವರು ಪರಶುರಾಮನ ಆಶ್ರಮಕ್ಕೆ ಬರ್ತಾರೆ. ಆಗ ಅಶ್ವತ್ಥಾಮ ಪಾಂಡವರನ್ನು ನೋಡಿ ಪಶ್ಚಾತ್ತಾಪದಿಂದ ದ್ರೌಪದಿಯ ಕಾಲಿನ ಮೇಲೆ ಬಿದ್ದು ಕ್ಷಮಿಸುವಂತೆ ಪ್ರಾಧೇಯ ಪಡ್ತಾನೆ. ಇದನ್ನು ಗಮನಿಸಿದ ಅರ್ಜುನ ಅಶ್ವತ್ಥಾಮನ ಮೇಲೆ ಅಸ್ತ್ರವನ್ನು ಪ್ರಯೋಗ ಮಾಡಲು ಮುಂದೆ ಆಗ್ತಾನೆ. ಆಗ ದ್ರೌಪದಿ ಅರ್ಜುನನನ್ನು ತಡೆಯುತ್ತಾಳೆ. ತಾಯಿಯಿಂದ ಮಗುವನ್ನು ದೂರ ಮಾಡುವವರು ಯಾರೇ ಆದರೂ ಅವರಿಗೆ ಎಷ್ಟು ಕಠೋರ ಶಿಕ್ಷೆ ಕೊಟ್ಟರೂ ಕಡಿಮೆನೆ. ಆದರೆ ಅಶ್ವತ್ಥಾಮ ಮೂವತ್ತಾರು ವರ್ಷಗಳಿಂದ ತುಂಬ ನೋವನ್ನು ಅನುಭವಿಸ್ತಾ ಇದ್ದಾನೆ. ಇವಾಗ ನಾವು ಅಶ್ವತ್ಥಾಮನನ್ನು ಕ್ಷಮಿಸೋಣ ಎಂದು ಹೇಳ್ತಾಳೆ. ಇದಕ್ಕೆ ಪಾಂಡವರು ಕೂಡ ಒಪ್ಪಿಕೊಳ್ತಾರೆ. ನಂತರ ದ್ವಾಪರ ಯುಗದ ಕೊನೆಯಲ್ಲಿ ಅಶ್ವತ್ಥಾಮ ಶಕ್ತಿ ಮಾತೆಗೆ ಮಾಡಿದ ಪೂಜೆಯಿಂದ ತನ್ನ ಶಾಪದಲ್ಲಿ ಸ್ವಲ್ಪ ಭಾಗವನ್ನು ನಿವಾರಿಸಿಕೊಳ್ತಾನೆ. ಅಂದರೆ ಕುರೂಪಿಯಾಗಿದ್ದ ಭಾಗವನ್ನು ಮಾತ್ರ ನಿವಾರಿಸಿಕೊಳ್ತಾನೆ. ನಂತರ ಅಶ್ವತ್ಥಾಮನ ಬಗ್ಗೆ ತುಂಬಾ ಕಥೆಗಳು ಆಚೆ ಬರ್ತವೆ. ಇದರಲ್ಲಿ ನಾವು ನಂಬುವಂತ ಕೆಲವು ಘಟನೆಗಳು ಕೂಡ ಇದ್ದಾವೆ. ಅಶ್ವತ್ಥಾಮ ಶಿವನ ಭಕ್ತ. ಅದಕ್ಕೆ ಉತ್ತರ ಪ್ರದೇಶದಲ್ಲಿರುವ ತೆಹರಿ ದೇವಸ್ಥಾನಕ್ಕೆ ಪ್ರತಿನಿತ್ಯ ರಾತ್ರಿ ಸಮಯದಲ್ಲಿ ಬಂದು ಶಿವನನ್ನ ಪೂಜೆ ಮಾಡಿ ಹೋಗ್ತಾನೆ ಎಂದು ಹೇಳಲಾಗುತ್ತೆ. ಇದಕ್ಕೆ ಒಂದು ಬಲವಾದ ಕಾರಣ ಕೂಡ ಇದೆ. ದೇವಸ್ಥಾನದ ಅರ್ಚಕರು ದೇವಸ್ಥಾನವನ್ನು ರಾತ್ರಿ ಸಮಯದಲ್ಲಿ ಮುಚ್ಚುವ ಮೊದಲು ಶಿವನ ಲಿಂಗವನ್ನು ನೀರಿನಲ್ಲಿ ತೊಳೆದು ನಂತರ ಆ ದೇವಸ್ಥಾನವನ್ನು ಮುಚ್ಚುತ್ತಾರೆ. ಆದರೆ ಬೆಳಿಗ್ಗೆ ಬಂದು ದೇವಸ್ಥಾನವನ್ನು ತೆರೆದು ನೋಡಿದರೆ ಪಕ್ಕದ ಕಾಡಿನಲ್ಲಿ ಸಿಗುವ ಹೂಗಳಿಂದ ಶಿವನ ಲಿಂಗವನ್ನು ಯಾರೋ ಪೂಜೆ ಮಾಡಿರ್ತಾರಂತೆ. ಅದು ಅಶ್ವತ್ಥಾಮನೇ ಅಂತ ತುಂಬಾ ಜನ ಹೇಳ್ತಾರೆ. ರಾತ್ರಿ ಸಮಯದಲ್ಲಿ ಆ ದೇವಸ್ಥಾನದಿಂದ ಗಂಟೆಗಳ ಶಬ್ದ ಸಹ ಬರೋದಂತೆ. ಇನ್ನು ಅಲ್ಲಿನ ಸ್ಥಳೀಯರು ರಾತ್ರಿ ಸಮಯದಲ್ಲಿ ಅಶ್ವತ್ಥಾಮನ ಓಡಾಟವನ್ನು ನೋಡಿದ್ದಾರಂತೆ. ಇನ್ನು ಕೆಲವರು ಹಿಮಾಲಯದಲ್ಲಿರುವ ಏಟಿನೇ ಅಶ್ವತ್ಥಾಮ ಎಂದು ಸಹ ಹೇಳ್ತಾರೆ. ಇನ್ನು ಕೆಲವರು ತಮ್ಮ ಆಟೋಬಯೋಗ್ರಫಿನಲ್ಲಿ ಅಶ್ವತ್ಥಾಮನನ್ನು ನೋಡಿದ್ದೇನೆ, ಅವನ ಜೊತೆ ಮಾತನಾಡಿದ್ದೇನೆ ಎಂದು ಸಹ ಬರೆದುಕೊಂಡಿದ್ದಾರೆ. ಈ ತರ ಬರೆದವರಲ್ಲಿ ಒಬ್ಬರು ಶ್ರೀ ವಾಸುದೇವಾನಂದ ಸರಸ್ವತಿಯವರು. ಇವರು ಒಂದು ಸಲ ಕಾಡಿನ ಮಧ್ಯೆಯಲ್ಲಿ ಸಂಚಾರ ಮಾಡುವಾಗ ಇವರಿಗೆ ಒಂದು ಕ್ರೂರ ಪ್ರಾಣಿ ಎದುರಾಗ್ತದೆ. ವಾಸುದೇವ ಸರಸ್ವತಿಯವರು ಆ ಕ್ರೂರ ಪ್ರಾಣಿಯಿಂದ ತಪ್ಪಿಸಿಕೊಳ್ಳಲು ತನ್ನ ಮಾರ್ಗದ ದಾರಿಯನ್ನು ಬದಲಾಯಿಸಿಕೊಳ್ತಾರೆ. ಆದರೆ ಆ ದಟ್ಟವಾದ ಕಾಡಿನ ಮಧ್ಯೆಯಲ್ಲಿ ದಾರಿ ತಪ್ಪಿ ಹೋಗ್ತಾರೆ. ಆಗ ಅವರ ಹತ್ತಿರಕ್ಕೆ ಒಬ್ಬ ವ್ಯಕ್ತಿ ಬರ್ತಾನೆ. ಆ ವ್ಯಕ್ತಿ ವಾಸುದೇವಾನಂದ ಅವರಿಗೆ ನಮಸ್ಕರಿಸಿ, ನಾನು ನಿಮಗೆ ದಾರಿಯನ್ನು ತೋರಿಸುತ್ತೇನೆ, ನನ್ನ ಜೊತೆಯಲ್ಲಿ ಬನ್ನಿ ಎಂದು ಕರೆದುಕೊಂಡು ಹೋಗ್ತಾನೆ. ಆ ವ್ಯಕ್ತಿಯ ಜೊತೆಯಲ್ಲಿ ನಡೆದುಕೊಂಡು ಹೋಗುವಾಗ ವಾಸುದೇವಾನಂದ ಸರಸ್ವತಿಯವರು ಆ ವ್ಯಕ್ತಿಯನ್ನು ಸೂಕ್ಷ್ಮವಾಗಿ ಗಮನಿಸ್ತಾರೆ. ಆ ವ್ಯಕ್ತಿಯ ದೇಹ, ಆ ವ್ಯಕ್ತಿಯ ನಡೆ, ಆ ವ್ಯಕ್ತಿಯ ಹಾವ ಭಾವಗಳನ್ನು ತುಂಬ ಸೂಕ್ಷ್ಮವಾಗಿ ಗಮನಿಸ್ತಾರೆ. ಸ್ವಲ್ಪ ಸಮಯದ ನಂತರ ಅವರಿಗೆ ಒಂದು ದೇವಸ್ಥಾನವನ್ನು ತೋರಿಸಿದ ಆ ವ್ಯಕ್ತಿ, ಆ ದೇವಸ್ಥಾನದಿಂದ ನೀವು ನಿಮ್ಮ ಗಮ್ಯಕ್ಕೆ ಹೋಗಬಹುದು ಎಂದು ಹೇಳ್ತಾನೆ. ಆಗ ವಾಸುದೇವಾನಂದ ಸರಸ್ವತಿಯವರು ಆ ವ್ಯಕ್ತಿಯನ್ನು ಕೇಳ್ತಾರೆ, ನಿನ್ನ ದೇಹ ನಿನ್ನ ನಡೆಯನ್ನು ನೋಡಿದರೆ ನೀನು ಈ ಕಾಲದವನಲ್ಲ, ಹಾಗಾದರೆ ನೀನು ಯಾರು ಎಂದು ಕೇಳ್ತಾರೆ. ಆಗ ಆ ವ್ಯಕ್ತಿ, ಹೌದು ಸ್ವಾಮಿ, ನಾನು ಈ ಕಾಲದವನಲ್ಲ, ನಾನು ತ್ರೇತಾಯುಗದ ವ್ಯಕ್ತಿ, ನನ್ನ ಹೆಸರು ಅಶ್ವತ್ಥಾಮ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗ್ತಾನೆ. ಈ ವಿಷಯವನ್ನ ವಾಸುದೇವ ಸರಸ್ವತಿಯವರು ತಮ್ಮ ಆತ್ಮಕಥೆಯಲ್ಲಿ ಬರ್ಕೊಂಡಿದ್ದಾರೆ. ಇನ್ನೂ ಕೆಲವರು ನಾವು ಅಶ್ವತ್ಥಾಮ ಅವರನ್ನು ನೋಡಿದ್ದೇನೆ ಎಂದು ಹೇಳ್ತಾರೆ. ಅವರಲ್ಲಿ ಪೈಲಟ್ ಬಾಬಾ ಸಹ ಒಬ್ಬರು. ಇವರು ಬರೆದ ಒಂದು ಪುಸ್ತಕದಲ್ಲಿ ನಾನು ಅಶ್ವತ್ಥಾಮನನ್ನು ನೋಡಿದ್ದೇನೆ, ಅವರ ಜೊತೆಯಲ್ಲಿ ಮಾತನಾಡಿದ್ದೇನೆ ಎಂದು ಸಹ ಬರ್ತಾರೆ. ಆದರೆ ಅವರು ಹೇಳುವುದು ನಾವು ನಂಬುವ ಹಾಗೆ ಇಲ್ಲ. ಸ್ನೇಹಿತರೆ, ಮಹಾಭಾರತದಲ್ಲಿ ಹೀರೋ ಆದರೂ ವಿಲನ್ ಆದರೂ ಅದು ಶ್ರೀಕೃಷ್ಣ ಪರಮಾತ್ಮ ಮಾತ್ರ.
ಪಾಂಡವರು, ಕೌರವರು, ಋಷಿಗಳು ಎಲ್ಲರೂ ಶ್ರೀಕೃಷ್ಣನ ಆಡಿದ ಆಟದಲ್ಲಿ ಬಂದು ಹೋಗುವ ಪಾತ್ರಧಾರಿಗಳಷ್ಟೇ. ಅದಕ್ಕೆ ನಾವು ಇಲ್ಲಿ ಯಾರು ಒಳ್ಳೆಯವರು, ಯಾರು ಕೆಟ್ಟವರು ಎಂದು ವಾದ ಮಾಡುವ ಬದಲು ಮಹಾಭಾರತದಲ್ಲಿ ಬರುವ ಪ್ರತಿ ಪಾತ್ರವನ್ನು ಅರ್ಥ ಮಾಡಿಕೊಂಡು ನಮ್ಮ ಬದುಕಿನಲ್ಲಿ ಸಹ ಒಳ್ಳೆಯದನ್ನು ಅಳವಡಿಸಿಕೊಂಡು ಬಾಳಬೇಕು. ಸ್ನೇಹಿತರೆ, ಇದು ಅಶ್ವತ್ಥಾಮನ ಕತೆ. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.